ೆ ಗ್ರಾಮದ ಪ್ರಮುಖರೇ ಮುಖ್ಯಸ್ಥರೇ ಮಲ್ಲಣ್ಣನವರೇ ಹಾಗೂ ಶಿವಕುಮಾರಣ್ಣನವರು ಎಲ್ಲರಿಗೂ ನನ್ನ ನಮಸ್ಕಾರಗಳು ಇಲ್ಲಿ ಕಾರ್ಯಕರ್ತರಿಗೂ ನನ್ನ ತುಂಬ ಹೃದಯದ ನಮಸ್ಕಾರ ನಿಮಗೆ ಗೊತ್ತಿರೋ ಹಾಗೆ ನಮ್ಮ ದೇಶ ಹಿಂದುತ್ವವನ್ನು ಮೇಲೆ ಅಂತ ದೇಶ ನಮ್ಮದು ಹಿಂದೂಗಳ ರಾಷ್ಟ್ರ ಅದನ್ನು ನಾವು ಉಳಿಸ್ಕೋಬೇಕು ಅಂತಂದರೆ ಮೋದಿಜಿಯವರ ಅವಶ್ಯಕತೆ ಬೇಕೇ ಬೇಕು ಅವರಿಲ್ಲದೆ ನಮ್ಮ ಹಿಂದುತ್ವ ಉಳಿಯಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ ತಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ನಮ್ಮ ಬಿ ಜೆ ಪಿ ಪಕ್ಷದಲ್ಲಿರೋ ಪಕ್ಷದಲ್ಲಿರೋಂಥ ನಾಯಕರು ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ಲ ಯಾರಾದರೂ ಇದ್ದರೆ ಹೇಳ್ರೆ ನೋಡೋಣಂತೆ ಒಬ್ಬರೂ ಇಲ್ಲ ನಮ್ಮ ಪಕ್ಷದಲ್ಲಿರೋ ನಾಯಕರು ನಮಗೆ ಅವಶ್ಯಕವಾಗಿ ಬೇಕೇ ಬೇಕಾಗಿದೆ ನಮ್ಮ ಎಲ್ಲ ಹಿಂದುತ್ವವನ್ನು ಉಳಿಸ್ಲಿಕ್ಕೆ ನಮ್ಮ ಭಾರತ ದೇಶವನ್ನು ಮುಂದೆ ಮುನ್ನಡೆ ನಡೆಸೋಕ್ಕೆ ಅದಂದರೆ ಎಲ್ಲ ನಮ್ಮೆಲ್ಲರ ರಕ್ಷಣೆಗೆ ನಮ್ಮೆಲ್ಲರ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮೋದಿಜಿಯವರ ಅವಶ್ಯಕತೆ ತುಂಬ ಇದೆ ಅದಕ್ಕಾಗಿ ಅವರನ್ನು ಇನ್ನೊಮ್ಮೆ ಆರಿಸಿ ಅವರಿಗೆ ಅಧಿಕಾರವನ್ನು ಕೊಟ್ಟರೆ ಇಲ್ಲಿ ತನಕ ಹತ್ತು ವರ್ಷದಲ್ಲಿ ಏನು ಮಾಡಿದಾರೋ ಅದ್ರ ಮುಂದೆ ಇನ್ನೂ ಏನು ಮಾಡ್ತಾರೆ ಅನ್ನೋದು ನಾವೆಲ್ಲ ನೋಡಬೇಕಾದ್ದು ಮುಖ್ಯವಾಗಿರಬೇಕಾದ ವಿಷಯ ಏನು ಅಂದರೆ ಮೋದಿಜಿಯವ್ರದ್ದು ಮುಂದಿನ ನಡೆ ಏನು ಅಂತ ನಾವೆಲ್ಲ ಈಗಲೇ ಊಹೆ ಮಾಡ್ಬೋದು ಯಾಕೆಂದರೆ ಹತ್ತು ವರ್ಷದಲ್ಲಿ ಮಾಡಿರೋ ಕೆಲಸ ಹೇಗಿದೆ ಮತ್ತು ಮುಂದೆ ಮಾಡೋದು ಏನೇನು ಮಾಡಬಹುದು ಅನ್ನೋದನ್ನು ತಾವೆಲ್ಲ ಮನಗಂಡು ತಾವೆಲ್ಲ ಒಮ್ಮತದಿಂದ ಮೋದಿಜಿಯವರು ನನ್ನ ಗುರುತಾದ ಕಮಲದ ಗುರುತಿಗೆ ನೀವು ಓಟು ಕೊಡೋದ್ರ ಮೂಲಕ ನನ್ನನ್ನು ಗೆಲ್ಸಿದ್ರೆ ಮೋದಿಜಿಯವರಿಗೆ ತಾವೆಲ್ಲರೂ ತಮ್ಮ ಒಂದೊಂದು ಮತನು ತಮ್ಮ ಒಂದೊಂದು ಮತನು ಮೋದಿಜಿಯವರಿಗೆ ಆರಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗತ್ತೆ ನೀವು ಎದೆ ತಟ್ಟಿ ಹೇಳ್ಕೊಬೋದು ನಾನು ನನ್ನ ನಾಯಕನ ಆರಿಸ್ಲಿಕ್ಕೆ ನನ್ನ ಮತ ಹಾಕಿದ್ದೀನಿ ನಾನು ಹಾಕಿರೋದು ಮತ ಅದರಿಂದ ನನ್ನ ನಾಯಕರು ಗೆದ್ದಿದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ ತಮ್ಮ ಎಲ್ಲರಿಗೂ ಹೆಮ್ಮೆಯಾಗುತ್ತೆ ತಾವೆಲ್ಲರೂ ಇನ್ನೊಮ್ಮೆ ಮೋದಿಜಿಯವರಿಗೆ ನನಗೆ ಓಟ್ ಕೊಟ್ಟರೆ ಮೋದಿಜಿಯವರಿಗೆ ಅಲ್ಲಿ ಗೆಲ್ಲಿಸಿದ ಕೀರ್ತಿ ನಿಮಗೆಲ್ಲ ತಲುಪುತ್ತೆ ತಾವು ಮತ್ತೊಮ್ಮೆ ಮನಸ್ಸು ಮಾಡಿ ತಮ್ಮ ಓಟನ್ನು ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಜೈಶೀಲ ರಂಗನಾಗಿ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್